ಟಿಳಕವಾಡಿಯ ಎರಡನೇ ರೈಲ್ವೆ ಮೇಲ್ಸೇತುವೆ ಕಾಮಗಾರಿಕೆ ಮಾಡುತ್ತಿರುವುದಕ್ಕೆ ವಿರೋಧ ವ್ಯಕ್ತಪಡಿಸಿ ಇಲ್ಲಿನ ರಹವಾಸಿಗಳು ಹಾಗೂ ವ್ಯಾಪಾರಿಗಳು ಮಂಗಳವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು. ಬೆಳಗಾವಿ ನಗರದಲ್ಲಿ ಈಗಾಗಲೇ ಎರಡು ಮೇಲ್ಸೇತುವೆಗಳು ನಿರ್ಮಾಣ ಮಾಡಿದ್ದಾರೆ. ಆದರೆ ಎರಡನೇ ರೈಲ್ವೆ ಗೇಟ್ ಬಳಿ ಮೇಲ್ಸೇತುವೆ ನಿರ್ಮಾಣ ಮಾಡಬಾರದು. ಇಲ್ಲಿನ ಅಕ್ಕಪಕ್ಕ ಮನೆಗಳು ಇವೆ, ಶಾಲಾ ಕಾಲೇಜುಗಳು ಸಹ ಇದ್ದಾವೆ. ಇಲ್ಲಿ ಕಳೆದ ದಶಕಗಳಿಂದ ವ್ಯಾಪಾರ ವಹಿವಾಟು ನಡೆಸಿಕೊಂಡು ಬರಲಾಗುತ್ತಿದೆ. ಈ ಜಾಗದಲ್ಲಿ ಮೇಲ್ಸೇತುವೆಯಾದರೆ ಸಾಕಷ್ಟು ಜನರಿಗೆ ತೊಂದರೆಯಾಗುತ್ತದೆ. ಈ ಮೇಲ್ಸೇತುವೆ ಕಾಮಗಾರಿ ಆರಂಭಿಸುವ ಯೋಜನೆಯನ್ನು ಕೈಬಿಡಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ.
ನಮಸ್ಕಾರ ರೀ. ನಾವು ಎಲ್ಲರೂ residents of Tilakwadi second railway gate ಅಕ್ಕಪಕ್ಕದಲ್ಲಿ ಇಲ್ಲೇ ಎಲ್ಲ ಮುಖಂಡ ಥ್ರೂ ಎವ್ರಿಬಡಿ ನಾವು ಎಲ್ಲರೂ DCಗೆ ಒಂದು ಮನವಿ ಕೊಡಕ್ಕೆ ಬಂದಿದ್ರು second gate railway over bridge ಸಲುವಾಗಿ. ಈಗ ಎಲ್ಲ ಬೆಲ್ಗಾಮ್ ಕಡೆ 2-3 ಬ್ರಿಡ್ಜ್ ಆಲ್ರೆಡಿ ಆಗಿತೈತಿ. ಅದರದ್ದು ನೋಡಿ ಆನ್ ಬೇಸಿಸ್ನಲ್ಲಿ ಕನ್ಸ್ಟ್ರಕ್ಷನ್ ಚಲೋ ಮಾಡಲಿಲ್ಲ ಅವರು. ಮತ್ತು ಇದು ಸೆಕೆಂಡ್ ಗೇಟ್ ಬ್ರಿಡ್ಜ್ ಏನೈತಿ, ಅದು ಭಾಳ ನ್ಯಾರೋ ಬ್ರಿಡ್ಜ್ ಅವರು ಮಾಡತ್ತಾರ. ಅದರ ಸಲುವಾಗಿ ಅಲ್ಲ ಅಕ್ಕಪಕ್ಕದಲ್ಲಿ 5-6 ಸ್ಕೂಲ್ಸ್ಗಳು ಅದಾರೆ, 4-5 ಕಾಲೇಜ್ಗಳು ಅದಾರೆ. ಮತ್ತು ಇದು ಬ್ರಿಡ್ಜ್ ಮಾಡಿದಂದ್ರೆ ವಾಕಿಂಗ್ ಪಾತ್ ಇಲ್ಲ ಇತರಿಗೆ. ಬ್ರಿಡ್ಜ್ ನ್ಯಾರೋ ಆಗಿತ್ತು, ಸೈಡ್ ಕಡೆ ಸರ್ವಿಸ್ ರೋಡನ್ನು ಅವರು ಕೊಡಕ್ಕೆ ತಯಾರಿಲ್ಲ. ಅದರ ಸಲುವಾಗಿ ನಮ್ಮ ಎಲ್ಲ ರೆಸಿಡೆನ್ಸ್ದು ಅಲ್ಲೇ ಸ್ವಲ್ಪ ಅಬ್ಜೆಕ್ಷನ್ ಐತಿ. ಅದರ ಸಲುವಾಗಿ ನಾವು DC ಮುಖಾಂತರ ಸೆಂಟ್ರಲ್ ಗವರ್ಮೆಂಟ್ ಮತ್ತು ಸ್ಟೇಟ್ ಗವರ್ಮೆಂಟ್ಗೆ ನಾವು ಒಂದು ಮನವಿ ಕೊಟ್ಟಿದ್ದೇವೆ.
ಅಮಿತ್ ಪಾಟೀಲ್, ಮಧು ಕಾಶಿದ್, ಸುಭಾಷ್ ಕಾಶಿದ್, ಗುರುನಾಥ್ ಕಾಶಿದ್, ರಮೇಶ್ ರಾಜನಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.